ಎಲ್ಲ ಕನ್ನಡಿಗರಿಗೂ ಬೆಳಗಾವಿ ಹುಡುಗ ಮಾಡುವ ನಮಸ್ಕಾರಗಳು. ಜೈ ಶ್ರೀರಾಮ್ ಅಂತ ಹೇಳಿ ಇವತ್ತಿನ ವಿಡಿಯೋಸ್ ಚಾಲೂ ಮಾಡೋಣ ಬರ್ರಿ. ಬಸ್ ಸ್ಟಾಪ್ ಹೋಗಿ ಬಡಬಡ ಆಟೋ ತಾಳಿ ನಮ್ಮ ರವಿ ಗಾಡಿ ತೊಳಿತಿದ್ದ. ನೋಡಿ ಬರ್ರಿ ಅವ ಹೆಂಗ್ ತೊಳಿತಾನ ಗಾಡಿ. ಅಷ್ಟ್ರಾಗ ಮಂಜ ಬಂದ್ರಿ, ಬಾಗಡಿ ಹೋಗಿ ಬರುಂಬ ಕೆಲಸ ಐತೆ ಅಂತ ಹೇಳ್ರಿ. ಆ ನಡಿ ಹೋಗೋಣ ಅಂತೇಳಿ ನಾನು ಹಂಗ ಹೋಗಿ ಅವನ ಗಾಡಿ ಮೇಲೆ ಹತ್ತಿ ಬಿಟ್ರಿ. ಬರ್ರಿ ಹೋಗೋಣ ಬಾಗಿಡಿ. ಮತ್ತು ಹೋಗುತ್ತ ಗಾಡಿ ಎಲ್ಲೂ ಕೈ ಕೊಡಬಾರ್ದಂತೆ ಪೆಟ್ರೋಲ್ ಹಾಕ್ಸ್ಕೊಂಡ್ರಿ. ಪೆಟ್ರೋಲ್ ಹಾಕಿಸ್ಕೊಂಡ ಹೊಂಟು ನೋಡ್ರಿ. ಮತ್ತು ಅಷ್ಟ್ರಾಗ ಬಾಗಡಿ ಬಂದ ಬಿಡ್ತು ನೋಡ್ರಿ. ಎಲ್ಲಿ ಕೆಲಸ ಐತಿ ಹೋಗೋಣ ನೋಡು ನೋಡ್ರಿ. ಆಮೇಲೆ ಗೊತ್ತಾತ್ರಿ ನಾಗೇಂದ್ರ ಪ್ರಿಂಟಿಂಗ್ ಪ್ರೆಸ್ನ್ಯಾಗ ಏನೋ ಕೆಲಸ ಐತಂತೆ ಮಂಜ ಅಂದ. ಅಲ್ಲಿಂದ ಮತ್ತೆ ಹಂಗ ಮನಿಗೆ ಬರಾಕತ್ತರಿ. ಮಳ್ಯಾಗ ಹಂಗ ಮಂಜ ಕರ್ಕೊಂಡ ಬಂದ್ರಿ. ಹಂಗ ಹೊಲಕ್ಕೆ ಹೋದ್ರಿ. ಹೊಲಕ್ಕೆ ಹೋಗಿ ನಮ್ಮ ಗಾಡಿ ತಗೊಂಡ ಮನಿಗೆ ಹೋಗ್ಬೇಕಂತ್ರಿ. ಅದ್ರ ಸಂಬಂಧ ಗಾಡಿ ತೊಗೊಂಡು ಹಾಕ್ ಬಂದ್ರಿ. ಇದ ನೋಡ್ರಿ ಹೊಲ, ಗಾಡಿ ಇಲ್ಲೇ ಐತ್ರಿ. ಗಾಡಿ ತಗೊಂಡ್ ಮನಿಗೆ ಬನ್ರಿ. ಅಷ್ಟ್ರಾಗ ನಮ್ಮ ರಾಮಾಚಾರಿ ಭೇಟಿ ಆದ್ರಿ. ನೋಡ್ರಿ ಹೆಂಗ್ ಕೆಲಸ ಮಾಡ್ತಾನ ನಮ್ಮ ರಾಮಾಚಾರಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎದ್ದ ಹೊರ ನೋಡ ಹುಡುಕ. ಅಷ್ಟ್ರಾಗ ನಮ್ಮ ತಂಗಿದ ಒಂದು ಪಾರ್ಸಲ್ ಬಂದೈತ್ರಿ ಬೆಂಗಳೂರಿಂದ. ಏನ್ ಬಂದೈತಿ ನೋಡೋಣ ಬರ್ರಿ.
तुम प्रेम हो, तुम प्रीत हो, मेरी बांसुरी का गीत हो। तुम प्रेम हो, तुम प्रीत हो, मनमीत हो, राधे मेरी मनमीत हो।
ಎಷ್ಟು ಪಾರ್ಸಲ್ ಬಂದಿತ್ತು ನೋಡ್ರಿ. ರಾಧಾಕೃಷ್ಣ ಫ್ಯಾನ್ಸ್ ಯಾರ ಇದ್ರ ಲೈಕ್ ಮಾಡ್ರಿ, ಹಂಗ ಕಮೆಂಟು ಮಾಡ್ರಿ, ರಾಧೆ ರಾಧೆ ಅಂತ ಹೇಳಿ. ಅಷ್ಟ್ರಾಗ ನಮ್ಮ ಬಸ್ಸು ಪಿಕ್ಚರ್ ನೋಡತ್ತಿದ್ರಿ.
कटप्पा, समर शंख फूंक दो।
राजमाता,
ಮತ್ ಬಸ್ ಸ್ಟಾಪ್ ಹೋದ್ ಅಷ್ಟ್ರಾಗ ನಮ್ಮ legend ದಾಳಪ್ಪಜ್ಜ ಬಂದ್ ನೋಡ್ರಿ.
ಈ ಐದು ಬೆರಳಲ್ಲಿರೋದು 5 ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಮತ್ತೆ ಆ ವ್ಯಕ್ತಿ ಎದ್ದು ಬಂದಿದ್ದು ಚರಿತ್ರೆಯಲ್ಲೇ ಇಲ್ಲ.
ಕೃಷ್ಣ ನೋಡ್ರಿ.
ಎಲ್ಲರ ಜೊತೆಗೆ ಇರ್ತಿದ್ದ ಹುಡುಗ ಒಬ್ಬೊಬ್ನ ಸೈಡಲ್ಲಿ ಇರೋದ್ ಯಾಕೆ? ಕೈ ಮೇಲೆ ಸೊಳ್ಳೆ ಕುಂತಿದ್ರು ಕೂಡ ಸೊಳ್ಳೆಗೂ ಸಾಂಗು ಹಾಡೋದ್ ಯಾಕೆ?
ಹಂಗ ಸ್ವಲ್ಪ ಟೈಮ್ ಪಾಸ್ ಮಾಡ್ಕೊಂತ ನಮ್ಮ ಅತ್ತಿ ಮಗಳ ಮನಿಗೆ ಹೋದ್ರಿ. ನಮ್ಮ ಅತ್ತಿ ಮನಿಗೆ ಹೋಗ್ಬಿಡ್ಕ ನಮ್ಮ ಮಾದ್ಯ ನಿಮ್ಮ ಆಟ ಮಾಡತ್ತ ನೋಡ್ರಿ. ಇಲ್ಲಿ ಆಟ ಹೆಂಗ್ ಮಾಡತ್ತನ್ರಿ ಅವ. ಅಲ್ಲಿಂದ ಹಂಗ ನಮ್ಮ ಮನಿಗೆ ಬನ್ರಿ. ನಮ್ಮ ಮನಿಗೆ ಬರೋಡಕ ಮಾರನೇ ಹಬ್ಬದ ಸಂಬಂಧ ಎಲ್ಲ ದೇವ್ರ ಗುಡಿಗೆ ದೀಪಕ್ಕೆ ಎಣ್ಣೆ ಕೊಟ್ಟು ಬರೋಗಂತ್ರಿ. ಅದಂತೂ ನಾನು ನಮ್ಮ ತಂಗಿ ಹೊಂಟವ್ ಬರ್ರಿ ಹೋಗುನ್ ದೇವ್ರ ಗುಡಿಗೆ. ಮಾರ್ನಮಿ ಹಬ್ಬದ ಸಂಬಂಧ ಲೈಟಿಂಗ್ ಹೆಂಗ್ ಮಾಡ್ಯಾರ ನೋಡ್ರಿ. ಎಲ್ಲ ದೇವ್ರ ಗುಡಿಗೆ ಹೋಗಿ ಮನಿಗೆ ಬಂದ್ರಿ. ಮನಿಗೆ ಬಂದ ಊಟ ಮಾಡ್ರಿ. ಈ ವಿಡಿಯೋ ಇಷ್ಟ ಆಗಿರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ ಅಂತೇಳಿ ಈ ವಿಡಿಯೋ ಇಲ್ಲಿಗೆ ಮುಗ್ಸಾತನ್ರಿ. ಜೈ ಹಿಂದ್.